ಸಾಲು ಸಾಲು ರಜೆ, ವರ್ಷಾಂತ್ಯದ ಪ್ರವಾಸಗಳು, ಶೈಕ್ಷಣಿಕ ಪ್ರವಾಸ, ಅದರ ಜೊತೆಗೆ ಹೊಸ ವರ್ಷದ ಸಂಭ್ರಮ, ಈ ಎಲ್ಲವೂ ಕೂಡ ಜೊತೆಗೆ ಬಂದಿರೋದ್ರಿಂದ ಕರಾವಳಿ ಜಿಲ್ಲೆ ಪ್ರವಾಸೋದ್ಯಮದ ಜಿಲ್ಲೆ Udupi ಪ್ರವಾಸಿಗರಿಂದ ಭಕ್ತರಿಂದ ತುಂಬಿ ತುಳುಕ್ತಾ ಇದೆ. ನಾವು ಉಡುಪಿ ಕೃಷ್ಣ ಮಠದಲ್ಲಿದ್ದೇವೆ. ಪ್ರತಿ ದಿವಸ ಮೂವತ್ತು, ಮೂವತ್ತೈದು, ನಲವತ್ತು ಸಾವಿರದವರೆಗೆ ಭಕ್ತರು ಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಎಲ್ಲಿ ನೋಡಿದರೂ ಕೂಡ ಭಕ್ತರ ದಂಡೆ ಕಂಡು ಬರ್ತಾ ಇದೆ. ಪ್ರಮುಖವಾಗಿ ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರತಿ ದಿವಸ ಸಾವಿರಾರು ಭಕ್ತರು ಬಂದು ಇಲ್ಲಿ ಆ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ಬೋದು, ಎಲ್ಲಿ ನೋಡಿದ್ರು ಕೂಡ ಜನ ಜಂಗುಳಿಯೇ ಕಂಡು ಬರ್ತಾ ಇದೆ. ಅಲ್ಲಿ ನೋಡ್ಬೋದು ನಾವು ಕೃಷ್ಣ ಮಠದ ರಥಬೀದಿಗೆ ಹೋಗುವಂಥ ರಸ್ತೆಗಳಲ್ಲಿ ಪ್ರವಾಸೋದ್ಯಮಕ್ಕೆ ಬರುವವರು ಮತ್ತು ಶೈಕ್ಷಣಿಕ ಪ್ರವಾಸಕ್ಕೆ ಬರುವಂಥ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತೇಳಿ ಬೇರೆ ಬೇರೆ ಸಾಲುಗಳನ್ನು ಮಾಡಿ ಕೃಷ್ಣನ ದರ್ಶನವನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇರುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಭಾಗದಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿ ಭೋಜನದ ವ್ಯವಸ್ಥೆ ಇದೆ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೂ ಕೂಡ ಇಲ್ಲಿ ಭಕ್ತರಿಗೆ ಬಂದು ದರ್ಶನ ಮಾಡುವ ಮತ್ತು ಪ್ರಸಾದವನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆಗಳು. ಹಾಗಾಗಿ ಆ ಭಾಗದ ನಾವು ದೃಶ್ಯಗಳನ್ನು ತೋರಿಸ್ತೇವೆ. ಕೃಷ್ಣ ಮಠದ ಒಳಭಾಗದ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಈಗ ಪರ್ಯಾಯ ಪುತ್ತಿಗೆ ಮಠಾಧೀಶರ ಪರ್ಯಾಯ ಮಹೋತ್ಸವ ನಡೀತಾ ಇದೆ. ಎರಡು ವರ್ಷಗಳ ಕಾಲ ಪೂಜಾಧಿಕಾರ ನಡೀತಾ ಇರುವಂಥದ್ದು. ಭಕ್ತರ ದಂಡು ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಸಾಕಷ್ಟು ಸವಾಲು ಮಠ ಮಧ್ಯಾಹ್ನದ ಹೊತ್ತಿಗೆ, ಅದು ಕೂಡ ಅನ್ನಪ್ರಸಾದವನ್ನು ಎದುರಿಸುವಂಥದ್ದು. ಯಾಕಂದರೆ ಏಕಾಏಕಿ ಇಪ್ಪತ್ತೈದು ಮೂವತ್ತು ಸಾವಿರ ಜನದ ಅನ್ನಪ್ರಸಾದ ವ್ಯವಸ್ಥೆಗಳು ರೆಡಿಯಾಗಿರುವಂಥ ಸಂದರ್ಭದಲ್ಲಿ ಏಕಕಾಲದಲ್ಲಿ ಐದರಿಂದ ಹತ್ತು ಸಾವಿರ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಹಾಗಾಗಿ ಎಲ್ಲವನ್ನ ಕೂಡ ಸಿದ್ಧತೆ ಮಾಡೋದು, ಇಲ್ಲಿನ ಸೆಕ್ಯೂರಿಟಿ, ಇಲ್ಲಿ ದೇವರ ದರ್ಶನ ಎಲ್ಲವೂ ಕೂಡ ಒಂದು ದೊಡ್ಡ ಮಟ್ಟದ ಸವಾಲು ಅಂತಲೇ ಹೇಳ್ಬೋದು. ಕೃಷ್ಣ ಮಠದಲ್ಲಿ ಊಟದ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದು, ಇಲ್ಲಿ ಬರುವಂಥ ಮಕ್ಕಳಿಗೆ ಇರ್ಬೋದು, ಪ್ರವಾಸಿಗರಿಗೆ, ಸೇವೆ ಕೊಟ್ಟವರಿಗೆ ಬೇರೆ ಬೇರೆ ಭಾಗಗಳಲ್ಲಿ ಊಟದ ವ್ಯವಸ್ಥೆ ಇದೆ. ಅದನ್ನು ಕೂಡ ನಾವು ನಿಮಗೆ ತೋರಿಸ್ತೇವೆ, ಬನ್ನಿ. ಕೃಷ್ಣ ಮಠವನ್ನು ಅನ್ನ ಬ್ರಹ್ಮನ ಕ್ಷೇತ್ರ ಅಂತೇಳಿ ಕರೀತಾರೆ. ಹಾಗಾಗಿ ಮಧ್ಯಾಹ್ನದ ಪ್ರವಾಸ ಸಂದರ್ಭ ಇಲ್ಲಿ ಪ್ರಸಾದಕ್ಕೆ ಬರುವಂಥದ್ದು. ಈಗ ನಾವು ದೃಶ್ಯಗಳನ್ನು ನೋಡ್ಕೊಳ್ಬೋದು. ಶೈಕ್ಷಣಿಕ ಪ್ರವಾಸ ಅತಿ ಹೆಚ್ಚು ಶಾಲೆಗಳು ಕೈಗೊಳ್ತಾ ಇದೆ. ಸುತ್ತಮುತ್ತಲಿನ ಬೇರೆ ಬೇರೆ ಪ್ರವಾಸಿ ತಾಣಗಳು, ಕ್ಷೇತ್ರಗಳಿಗೆ ಭೇಟಿ ಕೊಟ್ಟ ನಂತರ ಎಲ್ಲರೂ Udupi ಕೃಷ್ಣ ಮಠಕ್ಕೆ ಬರ್ತಾರೆ. ಯಾಕಂದ್ರೆ ಅನ್ನ ಬ್ರಹ್ಮನ ಕ್ಷೇತ್ರ ಅಂತೇಳಿ ಕರೆಯುವಂಥದ್ದು. ಹಾಗಾಗಿ ಇಲ್ಲಿ ಎಷ್ಟು ಜನ ಬಂದರೂ ಕೂಡ ಅವರಿಗೆ ಆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಮತ್ತು ಲೈಫ್ ಟೈಮಲ್ಲಿ ಒಂದು ಪ್ರವಾಸ ಬರುವಂಥ ಸಂದರ್ಭದಲ್ಲಿ ಅಷ್ಟಮಠಗಳು ಉಡುಪಿ ಕೃಷ್ಣ ಮಠವನ್ನು ಭೇಟಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಥರದ ಪ್ಲಾನಿಂಗ್ಸ್ಗಳನ್ನು ಶಾಲೆಗಳು, ಟೀಚರ್ಸ್ ಮಾಡ್ತಾ ಇರ್ತಾರೆ. ನಾವು ನೋಡ್ಬೋದು ದೃಶ್ಯಗಳಲ್ಲಿ ಯಾವ ಪ್ರಮಾಣದಲ್ಲಿ ಭಕ್ತರು ಬಂದು ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅನ್ನುವಂಥದ್ದು. ಬರುವಂಥ ಎಲ್ಲ ಭಕ್ತರಿಗೆ ಇಲ್ಲಿ ಯಾರೂ ಕೂಡ ಮೂರು ಗಂಟೆವರೆಗೆ ಅವಧಿ ಇದ್ರೂ ಕೂಡ ಸಂಜೆ ನಾಲ್ಕು, ನಾಲ್ಕೂವರೆ, ಐದು ಗಂಟೆವರೆಗೂ ಕೂಡ ಅನ್ನ ಪ್ರಸಾದ ವಿತರಣೆ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಬರುವಂಥ ಭಕ್ತರಿಗೆ ಇಲ್ಲಿ ವಿಶೇಷವಾದ ಭೋಜನದ ವ್ಯವಸ್ಥೆಗಳನ್ನು ಇಲ್ಲಿ ನಾವು ಮಾಡ್ಕೊಳ್ತಾ ಇದ್ದೇವೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಪರ್ಯಾಯ ಮಠ ಹೇಳುವ ಪ್ರಕಾರ ಸುಮಾರು ಮೂವತ್ತೈದು ಸಾವಿರ ಜನ ಪ್ರತಿ ದಿವಸ ಮಿನಿಮಮ್ ಮಧ್ಯಾಹ್ನ ಊಟವನ್ನು ಸ್ವೀಕರಿಸ್ತಾರೆ ಅನ್ನುವಂಥದ್ದು. ಆ ನಂತರ ಬರುವಂಥ ಭಕ್ತರಿಗೆ ಇಲ್ಲಿ ಹೆಚ್ಚುವರಿಯಾಗಿ ಮೂರುವರೆ ನಾಲ್ಕು ನಾಲ್ಕೂವರೆವರೆಗೂ ಕೂಡ ಭಕ್ತರು ಬಂದರೂ ಕೂಡ ಅವರಿಗೆ ಅನ್ನ ಪ್ರಸಾದವನ್ನು ವಿತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸಮಸ್ಯೆ ಇರುವಂಥದ್ದು ಬರುವಂಥ ಪ್ರವಾಸಕ್ಕೆ ಬರುವಂಥ ಮಕ್ಕಳಿಗೆ ಇಲ್ಲಿ ವಸತಿ ವ್ಯವಸ್ಥೆಗಳು ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ಆಯಾ ಶಾಲೆಗಳು ಎಲ್ಲಾದರೂ ಶಾಲೆಗಳಲ್ಲೋ ಅಥವಾ ಮದುವೆ ಹಾಲ್ಗಳಲ್ಲಿ ಈ ಥರದೊಂದು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ಅನ್ನುವಂಥ ಅಭಿಪ್ರಾಯಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public TV, Udupi.